ಹಲೋ ಹೇಳಿ ಹಲೋ ಹಲೋ ಹೇಳಿ ಸರ್ ಪ್ರಥಮ ಅವರ ಖಂಡಿತ ನಾನು ಹೇಳಿ ಏನು ಏನು ಮನೆ ಇದು ದೇವಸ್ಥಾನ ಗಲಾಟೆ ಏನಾಯ್ತಾ ಇನ್ಸ್ಪೆಕ್ಟರ್ ಯಾವುದೋ ವಿಚಾರಕ್ಕೆ ಫೋನ್ ಮಾಡಿದಾಗ ನಿಮ್ಮ ವಿಚಾರ ಹೇಳಿದ್ರು ಕಂಪ್ಲೇಂಟ್ ಒಂದು ಕೊಡೋಕ್ಕಾಗಿಲ್ವಾ ನಿಮ್ಗೆ ಒಂದು ಮಾತು ಹೇಳಿದೀನಿ ಸತ್ಯ ಹೇಳ್ತಾ ಇದ್ದೀನಿ ಏನೂ ಇಲ್ಲ ಒಂದು ಸತ್ಯ ಹೇಳ್ತೀನಿ ಎಲ್ಲವೂ ರೆಡಿ ಇದೆ

ಅಲ್ಲ ಅವನು ಸ್ವಲ್ಪ ಅಲ್ಲ ಇವನು ಆ ಬೋಳಿ ನನ್ನ ಮಗ ಅವನು ಬುಲೆಟ್ ಮಗನ್ ಜೊತೆ ಓಡತಿಲ್ಲ ದೊಡ್ಡ ಕ್ರಿಮಿನಲ್ ಅವನು ನಿಮಗೆ ಒಳ್ಳೆಯವ ಯಾರು ಕೆಟ್ಟವ್ರು ಯಾರು ಯಾರು ಗೊತ್ತಾಗಲ್ಲ ಪ್ರಥಮ್ ಅವನೆ ಅವನೆ ಅವನೇ ಇನ್ಫಾರ್ಮೇಷನ್ ಕೊಟ್ಟು ಕರ್ಸಿರೋದು ಎಲ್ಲ ಅಣ್ಣ ಒಂದು ನಿಮಿಷ 30 ಸೆಕೆಂಡ್ ಕೇಳಿಸ್ಕತ್ತಾ ಅಮೇಲೆ ಮಾತಾಡ್ತೀನಿ ಅವನನ್ನ ಬ್ಲೇಮ್ ಮಾಡ್ತಾ ಇಲ್ಲ ಹೊಗಳ್ತಾ ಇಲ್ಲ ಬಟ್ ವಿಷಯವಂತ ಒಂದ್ ಹ್ಮ್ ಫೋನ್ ಮಾಡಿ ಕರೆದಿದ್ದು ದೇವಸ್ಥಾನ ಪೂಜೆಗೆ ಅಂತ ನಾನು ಒಂದ್ ತಿಳ್ಕೊಳ್ತ ಕಪ್ ತಿಳ್ಕೋಬೇಡಿ ಮೊದಲಿದ್ದಂಗಿಲ್ಲ ಈಗ ಏನು ಅಂದ್ರೆ ಯಾರೋ ಒಬ್ರು ಹಿರಿಯ ಕಲಾವಿದ್ರು ತೀರ್ಕೊಂಡಿದ್ದಾರೆ ಅಥವಾ ದೇವಸ್ ದೇವಸ್ಥಾನ ಪೂಜೆ ನೀವು ಎರಡಕ್ಕೆ ಮಾತ್ರ ದುಡ್ಡು ಆಗಲ್ಲ ಎಲ್ಲದಕ್ಕೂ ನಾನು ದುಡ್ಡು ಡಿಸ್ಕೌಂಟ್ ಹೋಗ್ತೀನಿ ಇವೆಂಟ್ ಯಾಕೆಂದ್ರೆ ಸಿನಿಮಾಗ್ ಹಾಕ್ಬಿಟ್ಟಿದ್ದೀನಿ ನಾನು ಕಡಿಮೆ ಐದಾರು ಕೋಟಿ ಸಿಕ್ಕಾಕೊಂಡ್ಬಿಟ್ಟೈತೆ ನಂದು ನೋ ಕುನ್ ಸಿನಿಮಾ ದೊಡ್ಡ ಬಜೆಟ್ ಆಗೋಗಿದೆ ಯಾಕೆ ಸ್ಟಾರ್ ಕಾಸ್ಟ್ ಮೊನ್ನೆ ಎಲ್ಲ ಬ್ಲಡ್ ಎಲ್ಲ ಫೈಟ್ ಆಗಿತ್ತಲ್ಲ ಅದು ಇಲ್ಲಿ ಏನಾಗೋಯ್ತು ದೇವ್ರ ಪೂಜೆಗೆ ಬರ್ಲೇಬೇಕು ಸರ್ ಅಂತ ಬಲವಂತ ಮಾಡಿ ಹೇಳ್ತೀನಿ ಎಲ್ಲಾನು ಹೇಳ್ತೀನಿ ನಿಮ್ಮ ಯಾವ ಮುಚ್ಚಿ ಮಾಡಿ ಬಟ್ ಇದೆಲ್ಲೂ ಹೋಗೋದ್ ಬೇಡ ಅಣ್ಣ ಮಾಧ್ಯಮಕ್ಕೆ ಎಲ್ಲೂ ಹೋಗೋದ್ ಬೇಡ ನೀವು ಎಲ್ಲೂ ಲೈವ್ ಹೇಳ್ಬೇಡಿ ಇನ್ನು ಎರಡು ಮೂರು ದಿನದಲ್ಲಿ ಇದು ಅವ್ರ ಒಳಗೆ ಹೋಗ್ತಾರೆ ಅರೆಸ್ಟ್ ಆಗ್ತಾರೆ ಬಟ್ ಎರಡು ದಿನ ತಡ್ಕೊಳ್ಳಿ ವಿಷಯ ಏನು ಅಂತ ಫಸ್ಟ್ ಅಲ್ಲ ಈಗ ನನ್ಗೆ ಏನ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ ನಾಳೆ ದಿವಸ ನೀನು ಇದನ್ನ ಯಾರತ್ರ ಹತ್ರ ಅಂದ್ರು ಅಥವಾ ಕಂಪ್ಲೇಂಟ್ ಕೊಟ್ಟಿಲ್ಲ ಅಂದ್ರು ನಾಳೆ ದಿವಸ ನಿನ್ ಸೈಜ್ ಗೀಸ್ ಹಾಕಿದ್ರೆ ಎಲ್ಲಾರು ಕಣ್ಣೀರ್ ಹಾಕ್ಬೇಕಲ್ಲ ಆಮೇಲೆ ಸಮಾಜಕ್ಕೆ ಇದೊಂದು ಘಾತ್ಕ ಆಗ್ಬಾರ್ದಲ್ವಾ ಪ್ರತಾಪ್ ನಿನ್ನ ಸ್ವಾರ್ಥ ಬಿಟ್ಟಾಕು ಸಮಾಜಕ್ಕೆ ನಾಳೆ ದಿವಸ ಇನ್ನೊಬ್ರು ನೋಡದಾಕ್ತಾರ ಅವ್ರು ನಿನ್ ನೋಡದಾಕದ್ಮೇಲೆ ಒಬ್ಬ ಸೆಲೆಬ್ರಿಟಿನೇ ಬಿಟ್ಟಲ್ಲ ಅಂದ್ಮೇಲೆ ಬೇರೆ ಜನಗಳು ಏನ್ ಬಿಡ್ತಾರ ಅವರು ನಲವತ್ ಸೆಕೆಂಡ್ ಮಾತಾಡಕ್ ಬಿಡ್ತೀರಾ ಹೇಳಿ ಹೇಳಿ ಎಲ್ಲಾನು ಹೇಳಿ ಹೇಳಿ ಇನ್ನು ನಡೆದಿದ್ದು ಇನ್ನು ನಡೆದು ಇನ್ನು ನಲವತ್ತೆಂಟು ಗಂಟೆನೂ ಆಗಿಲ್ಲ ಇಲ್ಲ ಕರೆಕ್ಟ್ ಎಲ್ಲಿ ಎಲ್ಲ ಆಗಿದ್ದು ದೇವಸ್ಥಾನ ಒಂದು ಕಾಡಲ್ಲಿ ಇರೋ ದೇವಸ್ಥಾನ ಇಲ್ಲಿ ಕಾಡ ಕಿಲೋಮೀಟರ್ ದೂರ ಇಲ್ಲಿ ದೊಡ್ಡಪುರ ದೊಡ್ಡಪುರ ಹೌದು ದೇವಸ್ಥಾನ ಇದು ಹೇಳ್ತೀನಿ ಹೇಳ್ತೀನಿ ಫೋನ್ ಮಾಡಿ ಬಲವಂತ ಮಾಡಿ ಕರೆದ್ರು ನೇರವಾಗಿ ಹೇಳ್ತೀನಿ ಯಾರು ಡಿಜಿಟಲ್ ಪ್ರಮೋಟರ್ ಬಾ ನೇರವಾಗಿ ಹೇಳ್ತೀನಿ ಅವ್ ಮುಚ್ಚು ಮರ ಒಂದ್ ಸತ್ಯ ಹೇಳ್ತೀನಿ ಈಗ ನಾವಣ್ಣ ಕಮರ್ಷಿಯಲ್ಸ್ ಕೊಟ್ಟು ಸಿನಿಮಾ ಮಾಡಕ್ ಆಗಲ್ಲ ಬರಿ ದೊಡ್ಡ ಸಿನಿಮಾ ಪ್ಯಾನ್ ಇಂಡಿಯಾ ಸಿನ್ಮಾ ಅದು ಇದು ಅಂತಲೇ ಬದುಕ್ತಾವ್ರೆ ಅಲ್ಲ ಬರೀ ಐವತ್ತು ನೂರು ಕೋಟಿ ಬದುಕ್ತಾರೆ ಎರಡು ಒಂದೂವರೆ ಕೋಟಿ ಎರಡು ಕೋಟಿ ಹಾಕೋರ್ ಬೀದಿಗೆ ಬಂದ್ಬಿಡ್ತಾವ್ರಿ ಇದು ಪ್ರಮೋಷನ್ಸ್ ಗೆ ದುಡ್ಡಿಲ್ಲ ಅಂದ್ರೆ ಚಾನಲ್ ಗಳ್ ನಾವು ಕೊಡಕ್ ಆಗಲ್ಲ ಹಿಂಗಿದ್ದಾಗ ಅಟ್ಲೀಸ್ಟ್ ಡಿಜಿಟಲ್ ಅವ್ರ್ದಾರು ವಿಶ್ವಾಸ ಕಿಟ್ಕಳ ಅನ್ನೋ ಕಾರಣಕ್ಕೆ ನನ್ ಕಂಟೆಂಟ್ ಯಾವ್ದೇ ಹಾಕಿದ್ರೂ ಅವ್ರ ವಿಶ್ವಾಸವಾಗಿದ್ದೀನಿ ಅಣ್ಣ ಅಷ್ಟೇ ಬೇರೆ ಇಲ್ಲ ಇದ್ರೆ ಪೂಜೆ ಬರ್ಲೇಬೇಕು ಬಲವಂತ ಮಾಡಿದ್ರು ಬರ್ತೀನಿ ಅಂತ ಬಂದೆ ಅಲ್ಲಿ ಸರ್ ಅಲ್ಲ ಅಲ್ಲಿ ಗ್ಯಾಂಗ್ ಕಾಯ್ತಾ ಇದೆ ನಿಮ್ಗೆ ಅಂದ್ರು ನಾನೇನಂತೆ ಗೊತ್ತಾಗ ಫಸ್ಟ್ ದೇವ್ರು ಆಮೇಲೆ ಬಿಟ್ಟವ್ರು ಅಣ್ಣ ಟ್ರಂಪ್ ಬಂದ ಕೂತಿದ್ರು ದೇವ್ರಿಗಂತ ದೇವ್ರ ದೊಡ್ಡವರು ಟ್ರಂಪ್ ದೊಡ್ಡವರು ಒಂದೇ ಅಲ್ಲಿ ಹೆಂಗಲ್ಲ ಜೋರಾಗಿ ನಗಾಕ್ ಶುರು ಮಾಡಿದ್ರು ಟ್ರಂಪ್ ದೊಡ್ಡವರ ದೇವ್ರ್ ದೊಡ್ಡವರು ಒಂದೇ ಅಲ್ಲಿ ಮೋದಿ ನಾನು ದೇವ್ರ ಮುಂದೆ ಇದ್ರೆ ಫಸ್ಟ್ ದೇವ್ರು ಫಸ್ಟ್ ಎಲ್ಲ ಆಮೇಲೆ ಮೋದಿ ನಂಗೆ ದೇವ್ರಿಗೆ ಹೋಗ್ಲ ಎಲ್ಲಿ ಹೋಗ್ಲಿ ಅಂದ್ರೆ ಸಾರ್ ನಿನ್ ಮಾತು ಕೊಡಕ್ ಸರ್ ಕೇಳದಷ್ಟು ಕೇಳಿ ದೇವ್ರ ಹತ್ರ ಹೋಗಿದ್ ಬರ್ತೀನಿ ಯಾ ಯಾರು ಅಡ್ಡಾಕಿ ನಿಮ್ಮನ್ನ ಹಲೋ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಹಂಗೆ ಜಸ್ಟ್ ಹೋಲ್ಡ್ ಆನ್ ನಾನು ರೂಮಲ್ಲಿ ಇದ್ದೀನಿ ಒಂದ್ ನಿಮಿಷ ಆಚೆ ಬರ್ತೀನಿ ಹಾ ದೇವ್ರೆ இது சத்ய பூஜை மாத்திரத்தி ಇದು ಕಡೆ ಊರ ನಾನ್ ವೆಜ್ ಆಸೆ ಹಾ ಊಟಕ್ಕೆ ಕುತ್ಕೊಂಡೆ ಅಲ್ಲಿ ಊಟ ತಕ್ಷಣ ಕಾರನ್ನ ಬಂದೆ ಇಪ್ಪತ್ತರಿಂದ ಇಪ್ಪತ್ತೆರಡು ಜನ ಹುಡುಗರು ಎಲ್ಲ ಕಾರನ್ನ ರೌಂಡ್ ಅಪ್ ಮಾಡ್ಕೊಂಡ್ರು ಹಾ ಹೌದು ಹೌದು ಕರೀದವ್ರು ಮೇಡಮ್ ಹಾ ಸೌರು ಕರೀದವ್ರು ಮೇಡಮ್ ಹಾ ಯಾರು ಹೇಳಿ ಯಾರು ಹೌದು ಅಲ್ಲ ಅವ್ರು ಹೇಳಿದ್ದು ನಾನು ಹೇಳಿದ್ದು ಯಾರು ಹೇಳಿ ಹಾ ಸೌರ ಬನ್ನಿ ಸೌ ಹಾ ಎಳ್ತು ಅಲ್ವ ಬರೋಕ್ಕು ಅಲ್ವ ಹಾ ಬದರ್ ನಂಗೆ ಯಾರು ಅಂತಲೇ ಗೊತ್ತಿಲ್ಲ ಯಾರು ಹಾ ಅಲ್ಲಿ ಹಿಂದ್ಗಡೆ ಕೂತನ ಬಾ ನಂಗಿಲ್ಲಿ ಸಾರ್ ಅವ್ರು ದೊಡ್ಡ ಹೆಣ್ಣು ಹೋದ್ರು ಹಾ ಹೌದಾ ದೊಡ್ಡ ಹೆಣ್ಣಂದ್ರೆ ನಿಮ್ಮ ಕೈ ಹದ್ದೈದು ಅಡಿ ಐತಾ ಅಂದೆ ನಾನು ತಮಾಷೆಗೆ ಸುಮ್ಮನೆ ಬನ್ನಿ ಸರ್ ನಿಮ್ಮ ಸಿನ್ಮಾಗೆಲ್ಲ ಸಿನ್ಮಾಗೆ ಯಾವ ತರ ಡೈ ಸಾರ್ ನಿಮ್ಮ ಸಿನ್ಮಾಗೆಲ್ಲ ಬೇಕಾಯ್ತಾರೆ ಹಾ ಕ್ರೀಮ್ ಮುಗಿತೀನಿ ಬನ್ನಿ ಪ್ಲೀಸ್ ಸರ್ ಇವ್ನು ಇವ್ನು ಇರ್ಲಿಲ್ಲ ನಿಮ್ಮತ್ರ ಹತ್ರ ಬುಲೆಟ್ ಬುಲೆಟ್ ನೋಡಿ ಬೆಳಗ್ಗೆ ತ್ರೀ ಅಂಡ್ ಆಫ್ ಫೋರ್ ಇಂದ ಅಲ್ಲೇ ಇದ್ದ ಬುಲೆಟ್ ನಿಮ್ ಜೊತೆ ಇದ್ದ ಅವ್ರ ನನ್ ಜೊತೆಲ್ಲ ರೌಡಿಗಳ ಯಾರು ಹೇಳ್ತೀನಿ ರೀ ಅಲ್ಲ ಹೋದರೆ ಆಯ್ತು ಸ್ವಲ್ಪ ಬರ್ಲೇಬೇಕು ಸರ್ ಬರಲೇಬೇಕು ಏ ಇಲ್ಲೆ ಪ್ರದರ್ ದಯ್ವಿಟ್ಟು ಬೇಡ ನಿಮ್ ಕೈ ಮುಗಿತೀನ್ ಬೇಡ ನನಗೂ ಅವ್ರಗೂ ಏನ ರೀ ಸಂಬಂಧ ನಾನು ಫನ್ ಲವಿಂಗ್ ಗೈ ಗೈ ಈ ಗಲಾಟೆಗಳಿಂದ ದೂರ ನಾನ್ ಯಾಕ್ರ ಇಡ್ರಿ ಅಲ್ಲಾಡಿಸ್ತೀರಾ ಸುಮ್ಮನೆ ವಿಶ್ ಮಾಡಿ ಹೊಟ್ಟೋಗ್ಬಿಡಿ ಯಾವಾಗಾರು ಬೇಕಾಯ್ತೆ ಅಂದ್ರೆ ಅವಕಾಶವೇ ಇಲ್ವಲ್ಲಪ್ಪಾ ನನ್ ಲೈಫ್ ಅಲ್ಲಿ ಅವ್ರಗ್ ಅಗತ್ಯವೇ ಇಲ್ಲಲ್ಲ ಅಂದೆ ಕಾರ್ ಡೋರ್ ಓಪನ್ ಮಾಡಿದೆ ಮುಂದ್ಗಡೆ ಇನ್ನಿಬ್ರು ಬಂದ್ ನಿಂತ್ಕೊಂಡು ಸರ್ ಒಂದ್ ನಿಮಿಷ ಬಂದು ಹೋಗಿ ಕರಿತ ಕೇಳಿಸ್ತಾ ಇಲ್ವಾ ಇಲ್ಲೋ ಮಾತೃ ವರ್ಷ ಬುಲೆಟ್ ಬದ್ಲಾಗುಲೆಟ್ ಇದಾವಾಗ ಬುಲೆಟ್ ಆ ರೌಡಿಗಳ ಜೊತೆ ಕೂತಿದ್ರು ಅಂದ್ರೆ ಐವತ್ತಡಿ ದೂರದಲ್ಲಿ ರೌಡಿಗಳ ಜೊತೆಗೆ ಅದು ನಮ್ ಗಲಾಟೆ ಮಾಡಲ್ಲ ಅವ್ರ ಜೊತೆ ಬಿಡ್ಸ ಅವನೇನ್ ಇದನ್ನೆಲ್ಲ ಸ್ಟಾಪ್ ಅಂತ ಹೇಳಿಲ್ಲ ವೆಪನ್ಸ್ ಎಲ್ಲ ಹೊರಗಡೆ ಬಂದ್ಬಿಟ್ಟಿತ್ತು ಅಂತೀನಿ ಏನೇನ್ ವೆಪನ್ ಹೇಳ್ತೀನಿ ಉತ್ಕೊಂಡೆ ಅಣ್ಣ ನಂಗೆ ರಕ್ಷಕ್ ಮೇಲೆ ಬೇಜಾರಲ್ಲ ಬಟ್ ರಕ್ಷಕ್ ಏನ್ ತಪ್ಪ ಮಾಡ್ತಾ ಇದೆ ಅಂದ್ರೆ ಸ್ನೇಹ ಸಹವಾಸ ಮುಖ್ಯ ಆಗುತ್ತೆ ಅಣ್ಣ ನಿಮ್ಗೊಂದು ವಿಷಯ ಗೊತ್ತಾ ಲಾಸ್ಟ್ ಇಯರ್ ಕಲರ್ಸ್ ಅವರು ಹಂಗೆ ನೋಟಿಸ್ ಇಶ್ಯೂ ಮಾಡಿದ್ರು ಅದನ್ ತಪ್ಸಿದ್ ನಾನು ಅಣ್ಣ ಈ ವಿಷಯ ಗೊತ್ತಾ ನಿಮ್ಗ ಇದು ಅಲ್ಲೋದ್ರು ಎಲ್ಲಾ ಬರ್ಬೇಕು ಅಂದಾಗ ನಡ್ಕೊಂಡ್ ಹೋದೆ ಅಣ್ಣ ದಯ್ವಿಟಿ ವಿಷಯಲ್ಲೂ ಹೊರಗಡೆ ಹೇಳ್ಬೇಡಿ ಇಲ್ಲ ಎರಡು ದಿನ ಕೇಸ್ ಆಗ್ತಾ ಇದೆ ಅಲ್ಲ ಕರ್ನಾ ಅಲ್ಲಿಂದ ಹೊರಗಡೆ ಹೋದೆ ಕರ್ಕೊಂಡು ಹೋಗ್ಬೇಕು ನಾನು ದೇವಸ್ಥಾನದಿಂದ ಐವತ್ ಅಡಿ ದೂರದಲ್ಲಿ ಇಲ್ಲ ಮಟನ್ ಇದು ಸಾರಿ ಎಣ್ಣೆ ಗಿಣ್ಣೆಲ್ ಹಾಕೊಂಡ್ ಕುತ್ರೆ ಬಿಟ್ಟವ್ರೆ ಅವ್ರ ದೇವಸ್ಥಾನಕ್ಕೆ ಬಂದಿರುವ ದೇವಸ್ಥಾನ ಅಂದ್ರೆ ಇದಕ್ಕಲ್ಲ ಈ ಪೂಜೆಗೆ ಅಂತ ಕರ್ಸಿ ಎಲ್ಲಾನು ಒಂದೇ ಕಡೆ ಸೇರಿಸಿ ಹಬ್ಬಕ್ಕೆ ನಾನ್ವೆಜ್ ಊಟ ಇತ್ತಲ್ಲ ಅಂತ ಕರ್ಸಿದ್ರು ಅಣ್ಣ ಊರ ಮಧ್ಯೆ ಕಾರಣ ಅದು ನಾನು ಡ್ರೈವರ್ ಇಬ್ರೆ ಹೋಗಿದ್ದು ಹಾ ಓಯ್ ಹಾ ನನ್ಗ ಯಾಕೆ ಹಿಂಗ್ ಮಾತಾಡ್ತಾ ಈಗ ಯಾರು ಗೊತ್ತಾಗಿರೋರು ಹೇಳಿದ್ರೆ ಕೇಳ್ತೀವಿ ಪ್ರಥಮ ಕೇಳಮ್ಮ ಅಂತ ನೀವ್ ಹೇಳಿದ್ರೆ ಕೇಳ್ಸ್ಕೊತೀನಿ ಒಂದು ಈಗ ನಿಮ್ಗೂ ನನಗೂ ಮಾತಾಡೋದು ಎಂಟು ಯಾಕೆಂದ್ರೆ ಶಿಕ್ಷಣ ಒಬ್ಬರು ಗೌರವಿಸ್ಕೊಳ್ಳೋ ಪ್ರೀತಿ ಇದೆ ನನ್ನ ಜೊತೆ ಇಲ್ಲ ನಿಮ್ ಹೋರಾಟ ಬೇರೆ ನೋಡಲ್ಲ ಅಂತಲ್ಲ ನೀ ಪ್ರತಿದಿನ ಲೈವ್ ನೋಡ್ತೀನಿ ನಾನು ಫ್ರೀ ಆದ ತಕ್ಷಣ ಹಾಗಂತ ನಿಮ್ ಜೊತೆ ನಾನು ಇಲ್ಲ ನಿಮ್ಗೂ ನನಗೂ ಸಂಬಂಧ ಯಾಕೆ ನಿಮ್ಗೂ ಹೋರಾಟದ ಹಾದಿ ನನ್ ಹಾದಿನೇ ಬೇರೆ तं चिन्मा। ऐके नाना आठ कोटी सिगर कम्टी दिलना। हम्म हम्म। सहीं बच्चों वेल्ला कर दो। सही है। आई तो अली अली दो री आरो। या इप्पजो नहीं दो आरो रही है। हाँ। गुड़ गलाओ। हाँ। हाँ। गुड़ करने। हाँ। हाँ। हेलो। इप्पजों ते बस पक्का। हाँ। क्या? यारो। जस्टीमातर ते जब बस पक्का। हाँ। यार

ಸುತ್ತಾಕೊಂಡ್ರು ನಾನೇನು ಹೇಳಿಲ್ಲ ನೀವೆಲ್ಲ ಯಾಕೆ ಕೂರಿಸ್ಕೊಂಡಿದ್ರೆ ಗೊತ್ತಿಲ್ಲ ಇದೆಲ್ಲ ಜೀವನದಲ್ಲಿ ಹೊಸ್ಟು ಅಲ್ಲಿ ಹೋಗ್ತಾ ಇದೀನಿ ಅವ್ರ ಜೊತೆ ಮೂರ್ ಅವರಿನ್ ಕೂತವನೆ ಹೋಗ್ತಾ ಇದೀನಿ ಅವ್ರ ಜೊತೆ ಮೂರ್ ಅವರಿನ್ ಕೂತವ್ ಏನೂ ಇಲ್ಲ ಏನು ಮಾತಾಡಲ್ಲ ಎರಡೂವರೆ ಮೂರ್ ಎರಡೂವರೆ ಮೂರಡಿ ದೂರದಲ್ಲಿ ಕೂತಿದ್ದೆ ಹಾ ಎಷ್ಟಡಿ ಹೇಳಿ ಎರಡು ಮೂರಡಿ ಮೂರಡಿ ಅಂದ್ರೆ ಎಷ್ಟು ಏನ ಎದುರುಗಡೆ ಅಂತ ಅನ್ಕೊಳ್ಳಿ ಅರ್ಥ ಆಯ್ತಾ ಹಾ ಹಂಗೆ ಮಾತಾ ಅಡ್ತಾ ಇದ್ದಾಗ ಹಾ ವೆಪರ್ನೆಲ್ಲ ತೆಗದ್ರು ಚಹಾ ಯಾವ್ದು ಗೊತ್ತಾ ಅಣ್ಣ ಚಹಾಕ ಅದು ಮಾಮೂಲಿ ಚಾಕಲ್ಲ ನೀವು ದರ್ಬಾರ್ ಸಿನಿಮಾ ನೋಡಿದೀರಾ ಡ್ರಾ ಡ್ರಾ ಡ್ರ್ಯಾಗರ್ ಅಂತಾರೆ ಹ್ಮ್ ಡ್ರ್ಯಾಗರ್ ಹಾ ಹಾ ರಜನಿಕಾಂತಂದು ಸಿನ್ಮಾದಲ್ಲಿ ಸುನಿಲ್ ಶೆಟ್ಟಿ ಅಂದ್ರ ಒಂದು ಡ್ರ್ಯಾಗರ್ ಇರುತ್ತೆ ಗೊತ್ತಾ ಡ್ರ್ಯಾಗನ್ ಅಲ್ಲಿ ಒಂದ್ ಸಲ சார் ஒே விடுத்துபுல் நீன சார் நீங்க தப்பாடா இன்வெஸ்ட்மெண்ட் ನಾನ್ ಸಾಲ್ವ್ ಮಾಡ್ತೀನಿ ಬಾಸ್ ಬಗ್ಗೆ ಮಾತಾ ಬೇಡ ಬಾಸ್ ದೇವ್ರು ಅಷ್ಟೇ ಈಗ ಈಗೊಂದು ಕೆಲ್ಸ ಮಾಡ್ರ ಒಳಗ್ ಹಾಕ್ಬಿಟ್ರೆ ಮನೆನೆ ಬೇರೆ ರುಂಡನೆ ಬೇರೆ ಮುಂದೆ ಏನ್ ಮಾಡ್ಕೋತ್ಯಾ ಏನ್ ಕಿತ್ಕೊಳಕ್ ಆಯ್ತೆ ಹಾಕ್ಲಾ ನೋಡಕ್ಯಾ ಡ್ರ್ಯಾಗರಾ ಹ್ಮ್ ಹೌದು ಒಂದಿತ್ತ ಎಲ್ಲ ಒಂದೋ ಎರಡ ಗೊತ್ತಿಲ್ಲ ಬಟ್ ಅದು ಕಣ್ ಮುಂದೆ ತೆಗದ್ರು ತೆಗೆದು ಓಪನ್ ಮಾಡಿ ಹಾಕ್ ಅನ್ನೋ ತರ ಬಂದ್ಬಿಟ್ಟಿತ್ತ ಅದು ಅಣ್ಣ ನಾನಾಗ ಏನಾದ್ರು ನಿಮ್ಗೆ ಒಂದು ವಿಷಯ ಗೊತ್ತಾ ಬುದ್ಧಿವಂತಿಕೆ ಅನ್ನೋದು ಒಂದು ಅಸ್ತ್ರ ಯಾಕೆ ಅಂದ್ರೆ ಬುಲೆಟ್ ಅಲ್ಲೇ ಇದ್ನ ಅವ್ನ ಎರಡೂವರೆ ಅಡಿ ಮೂರಡಿ ದೂರದಲ್ಲಿ ಕೂತಿದ್ದ ಏನು ಮಾತಾಡಿಲ್ಲ ಏನು ಮಾತಾಡಿಲ್ಲ ಅದಾದ್ಮೇಲೆ ಫೋನ್ ಮಾಡಿ ಅಣ್ಣ ನನ್ನ ವಿಷಯ ಹೇಳಿ ಮಾತಾಡ್ಬೇಡಿ ನಾನು ಹೇಳಲ್ಲಪ್ಪ ಎಸ್ಪಿ ಫೋನ್ ಮಾಡಿದ್ರು ಅವ್ರು ಕೇಳಿದಾಗ ಇದ್ ಕೊಡ್ತೀನಿ ನಾನು ಇಲ್ಲಾನು ಸಿ ಡಿ ಆರ್ ತೆಗಿಸ್ತಾರೆ ಅದು ನಾನು ನಿಮ್ಮೇಲೆ ಹೇಳಿಲ್ಲ ಇನ್ ಎರಡು ದಿನ ಬಿಟ್ಟು ನಾನು ಮಾತಾಡ್ತೀನಿ ನಾನು ಹುಷಾರ್ ತಪ್ಪುಟ್ಟೆ ನಿನ್ನೆಯಿಂದ ಈಗ ತುಂಬಾ ಅಂದ್ರೆ ತುಂಬಾ ಅದು ಎಲ್ಲ ನಮ್ ಜಗ್ದಲ್ಲಿ ಗಲಾಟಿ ಎಲ್ಲಿ ಬಂದಿದೆ ಬ್ರದರ್ ನಮ್ಮ ಹತ್ರ ಈಗ ನಮ್ ಮನೆಯವ್ರಿಗೆ ಗೊತ್ತಿಲ್ಲ ರೂರಲ್ ಇನ್ಸ್ಪೆಕ್ಟರ್ ನಿಜನಾ ಮಾಡಿದ್ರು ಎಲ್ಲಾರು ಮಾಡಿದ್ರು ಎಸ್ ಪಿ ಮಾಡಿದ್ರು ಸಾದಿಕ್ ಪಾಷಾ ಅಂತ ನೀವೆಲ್ಲ ಅನ್ಕತ್ರಿ ಎಲ್ಲಾ ಪೊಲೀಸ್ ಕೆಟ್ಟವ್ರು ಅಂತ ಪ್ರದಿಕ್ ಪಾಶ್ ಅವ್ರು ಹೆಂಗ್ ಮಾಡಿದ್ರು ಗೊತ್ತಾ ಡಿಯರ್ ಪ್ರಥಮ್ ಸಾರಿ ಟು ಹಿಯರ್ ದಿಸ್ ಅಂತ ಒಂದು ಮೆಸೇಜ್ ಕಳ್ಸೋರು ಐ ಮೀನ್ ಇನ್ಸ್ಪೆಕ್ಟರ್ ಸಿ ಪಿ ಐ ಏನು ಕಳಿಸಿ ಸೊ ವೆನ್ ಯು ಕ್ಯಾನ್ ಯು ಪ್ಲೀಸ್ ಕಾಲ್ ಮೀ ಬ್ಯಾಕ್ ಅಂತ ಕಳ್ಸೋರು ನಾನ್ ನೋಡಿದ ತಕ್ಷಣ ನೋಡದೆ ಮಾತಾಡಕ್ ಹೋಗ್ಲಿ ವಾಪಸ್ ಮತ್ತೆ ಕಾಲ್ ಬಂತು ಎಲ್ಲ ಹೇಳಿದೆ ನಿಜಾನ ಪ್ರಥಮ್ ನಮ್ ತರ ದೊಡ್ಡಬಳ್ಳಾಪುರ ನ್ಯೂಸ್ ಅಂತ ಲೋಕಲ್ ನ್ಯೂಸ್ ಪೇಪರ್ ಅವರು ಮತ್ತೆ ಯಾರೋ ಬಂದಿರು ಅವ್ರು ಮಾಹಿತಿ ಕೊಟ್ಟಿದ್ದಾರೆ ಸುಳ್ಳು ಹೇಳ್ಬಿಡಿ ಸಾಕು ಅಂದ್ರು ನಿಮ್ ಏನಿದೆ ಅದನ್ನ ಹೇಳಿ ನೀವು ಕಂಪ್ಲೇಂಟ್ ಕೊಟ್ರೆ ಮುಂದುವರಿ ಪ್ರಥಮ್ ಅದು ಅದಾದ್ಮೇಲೆ ನಾನ್ ಕಾಲ್ ಕಟ್ ಮಾಡ್ಸ ವಾಪಸ್ ಫೋನ್ ಮಾಡ್ತೀನಿ ಸುಮ್ನಾ ಅಷ್ಟೊತ್ತಿಗೆ ಎಸ್ ಪಿದ್ ಎರಡು ಮಿಸ್ ಕಾಲ್ ಇತ್ತು ನೀವು ಎಸ್ ಪಿದು ಮತ್ತೆ ಅಲ್ಲಿಂದ ಮುಂದೆ ಬರೋಕೆ ರಾಜನ್ ಕುಂಟೆ ಇನ್ಸ್ಪೆಕ್ಟರ್ ಪಾಪ ಮಾಡ್ಬಿಟ್ಟವ್ರೆ ಸರ್ ನಮ್ ಲಿಮಿಟ್ಸ್ ಬರಲ್ಲ ಆಲ್ರೆಡಿ ಕಮಿಷನರ್ ತನಕ ಅಂತ ಏನಿದು ಅಂತ ಕೇಳಿದ್ರು ನಾನಾಗ ಹೇಳಿದೆ ಸರ್ ಇದು ಚಿಕ್ಕಬಳ್ಳಾಪುರ ಆದ್ರೆ ನಿಮ್ ಲಿಮಿಟ್ಸ್ಗೆ ಬರುತ್ತೆ ದೊಡ್ಡಬಳ್ಳಾಪುರ ಬಂದು ಇವ್ರ ಲಿಮಿಟ್ಸ್ಗೆ ಬರುತ್ತೆ ಯಾರಿಗೆ ಸಾದಿಕ್ ಪಾಶ್ ಅವ್ರ ಲಿಮಿಟ್ಸ್ಗೆ ಅವರು ಅದಕ್ಕೆ ನಾನು ಅಂದೆ ಒಂದು ಮಾತು ಸರ್ ನಾನೇ ಮಾತಾಡ್ತೀನಿ ದಯಮಾಡಿ ವಿಷಯ ಇಲ್ಲಿದ್ಬಿಡಿ ಬಿಡಿ ಯಾಕೆ ನೀವೆಲ್ಲ ಬಹಳ ಕಷ್ಟ ನಾನ್ ಪ್ರಾಣ ಉಳಿಸ್ಕೊಂಡ್ ಬಂದಿದೀವಿ ಅಂದಾಗ ಇದೆಲ್ಲ ಆಗ್ಬಾರ್ದು ನೆಕ್ಸ್ಟ್ ನಾಳೆ ಇದೆಲ್ಲ ರೋಡಿಸಮ್ ಎಲ್ಲ ಕರ್ನಾಟಕ ಸರ್ ಚಿತ್ರರಂಗದಲ್ಲಿ ಹಾಕ್ಸರ್ ಇವೆಲ್ಲ ನೈಂಟೀಸ್ ಏಟೀಸ್ ಸಿನಿಮಾದಲ್ಲಿ ಅದಾದ ತಕ್ಷಣ ಕಟ್ಟಾದ ತಕ್ಷಣ ಸಾದಿಕ್ ಭಾಷಾ ಅವರು ಮೆಸೇಜ್ ಕಲ್ಸರು ಡಿಯರ್ ಪರ್ಸಮ್ ನಿಮ್ ಡಿಸಿಷನ್ ನೀವು ತಗೊಳೋಕೆ ಸ್ವತಂತ್ರರು ಬಟ್ ಒಂದ್ ಮಾತ್ ಹೇಳ್ತೀನಿ ನೀವೇನಾರು ಪ್ರೊಸೀಡಿಂಗ್ಸ್ ಮಾಡ್ತೀರಾ ಅಂತ ಹೇಳಿದ್ರೆ ಅಥವಾ ನೀವೇನಾರು ಲೀಗಲ್ ಮೂವ್ ಮಾಡ್ತೀರಿ ಅಂದ್ರೆ ನೀವ್ ಬಂದ್ರು ಸಂತೋಷ ಅಂದ್ರೆ ನಿಮ್ಮ ಇಲ್ಲಿ ನಾವು ಯಾವುದೇ ಬಲವಂತ ಇಲ್ಲ ನಮಗೆ ಕಲಾವಿದರ ರಕ್ಷಣೆ ಮುಖ್ಯ ಅಂದ್ರು ಎಲ್ಲ ಇರ್ತದೆ ಹೆಂಗಣ್ಣ ಹೇಳೋದು ಇಂತವ್ರು ಇರ್ತಾರಲ್ಲಣ್ಣ ನಾನು ಏನ್ ಹೇಳಿದೆ ಸರ್ ಐ ಕಾಲ್ ಬ್ಯಾಕ್ ದಯಮಾಡಿ ಇಚ್ಛಾಸಿ ನನ್ನ ಆರೋಗ್ಯ ಇವತ್ತು ಪಾಪ ಎರಡು ಮೆಸೇಜ್ ಇತ್ತು ಅವ್ರದು ಸರ್ ಐ ಓನ್ಲಿ ಕಾಲ್ ಬ್ಯಾಕ್ ಒನ್ ಸೈಮ್ ಫ್ರೀ ದಯಮಾಡಿ ನಾನೇ ಮಾತಾಡ್ತೀನಿ ನಾನು ಹುಷಾರಿಲ್ಲ ಆರೋಗ್ಯ ಹಾಳಾಗಿದೆ ಹಮ್ ಏನಾಗಿದೆ ಮೈಗ್ರೇನ್ ಆಗಿದೆ ಮೈಗ್ರೇನ್ ಅಂದ್ರೆ ಎಲ್ಲ ಇವೆಲ್ಲ ತೋರಿಸ್ಬಿಟ್ರು ಇವೆಲ್ಲ ಭಯ ನಮ್ಗೆ ನೋಡಿ ಹೇಳದ ಬೇಡವಾ ಅಲ್ಲಿ ಏನ್ ಗೊತ್ತಾ ನಾನು ಏ ಬಿಡಿ ಎದ್ದೋಯ್ತೀನಿ ಅಂತ ಹೇಳ್ರೆ ಮಿಸ್ಕ ಕುಡಿದ್ಗೆ ಅಂದಲ್ಲ ಒತ್ತಳ್ಗಿಳ್ಬಿಟೋ ಅಥವಾ ಚುಚ್ುಚ್ ಬಿಟ್ರು ಏನೋ ಮಾಡ್ತಾರ ಅವರು ಅವರು ಮಾಡ್ತಾರೆ ಹೇಳಕೋ ಆಗಲ್ಲ ಆಮೇಲೆ ಅವರಿಗೆ ಏನ್ ಗೊತ್ತಾ ಹಾ ಹಲೋ ಈ ತರ ಎಲ್ಲಾ ಆಗಿದ್ರು ಹ್ಮ್ ನೀವೆಲ್ಲಾರು ಎಲ್ಲರೂ ಪ್ರಥಮ ಗಲಾಟಿ ಮಾಡ್ಕೊಂಡವನು ಅಂತ ಎಲ್ಲಾರು ನೋಡಿದೀರಾ ಅಲ್ಲ ಸೆಕ್ಯೂರಿಟಿ ಸೆಕ್ಯೂರಿ ಇರೋ ಕೊಡ್ಬೇಕಿರೋ ಒಬ್ಬ ಸೆಲೆಬ್ರಿಟಿಗೆ ಆದ್ರೆ ನಿನ್ ಸೆಕ್ಯೂರಿಟಿ ಕೊಡ್ಬೇಕಮ್ಮಲ್ಲ ಆದ್ಮೇಲೆ ನಿನ್ನೆ ಬೆಳಗ್ಗೆಯಿಂದ ಎಲ್ಲಾರು ಬಂದ್ರು ಆ ಯೂಟ್ಯೂಬರ್ಸ್ ಯಾರು ಪ್ರೋಗ್ರಾಮ್ ಕರ್ದಿಲ್ಲ ಕಾಲಕ್ಕೆ ಬೀಟ್ ಎಲ್ಲೂ ಹೇಳ್ಬೇಡಿ ನೋಡಪ್ಪ ನಾನ್ ಬೀಳದ್ ಓಕೆ ಮೆಸೇಜ್ ಕಳ್ಸಿರೋ ವಾಟ್ಸಪ್ ನೋಡು ಅಂತ ತೋರಿಸ್ದೆ ಅಲ್ಲ ಲೊಕೇಶನ್ ಗೊತ್ತಾಗತ್ತಲ್ಲ ಅಲ್ಲಿ ಪ್ರತ್ಯಕ್ಷ ದರ್ಶಿಗಳಿದ್ರ ನೋಡಿರೋರು ಫರ್ಗೆಡ್ ಹದ್ನೈದು ಜನ ಇದಾರೆ ಕೇಳಿಸ್ಕೊಂಡ್ರೆ ಅದೆಲ್ಲ ಅಲ್ಲ ಜೊತೆ ಏನಂದ್ರೆ ಸಿಡಿಆರ್ ವೆಪನ್ ತೆಗೆದಿದ್ವ ಇಲ್ವ ಅಂತ ಹೇಳ್ತಾರೆ ನಾನು ಹೇಳ್ತೀನಿ ಅಲ್ಲಿ ನೋಡ್ದವ್ರು ಯಾರು ಇಲ್ಲ ಅಂತಾರೋ ನಾನು ಅವ್ರ ಮೇಲೆ ಕೇರ್ಸ್ ಹಾಕ್ತಿನಿ ಆಗ ಹಿಂಗೆಲ್ಲ ಮಾಡತ್ ತಪ್ಪಲ್ಲ ಸುಳ್ ಸುಳ್ಳು ಹೇಳಲ್ವ ಅಂತ ಬಂತು ನನ್ಗೆ ಗೊತ್ತ ಭಯ ನಮ್ಮ ಜೀತಾಪ ಎಲ್ಲ ಮೈಸೂರಲ್ಲಿ ಹಳ್ಳಿ ಜನ ಇವರೆಲ್ಲ ಹೆದರ್ಕೊಂಡ್ಬಿಡ್ತಾರೆ ನಮ್ ಡ್ಯಾಡಿ ಮಮ್ಮಿ ಹುಟ್ಟು ಬಟ್ಟೆಲ್ ಬೆಂಗ್ಳೂರ್ ಬಿಟ್ಟು ಬರ್ಬೇಕು ಅಂತ

ಯಾರ್ದು ರಾಜರಾಜ್ ನಗರ ಕೇಸ್ ಸಿಗಿದೆಯಲ್ಲ ದರ್ಶನ್ ಸರ್ದು ಎಲ್ಲ ಏನಂತ ಕತ್ತಾರೆ ಪ್ರಥಮ ಇನ್ ಕ್ಯಾನ್ಸಲ್ ಆಯ್ತು ಅಂತ ಕತ್ತಾರೆ ಅದಕ್ಕೆ ಅಯ್ಯೋ ಮಾಯಾ ನೀನ್ ಜೀವ ಉಳಿದ್ರೆ ಓಕೆನಾಸಿ ದಟ್ಸ್ ಇಸ್ ಪರ್ಸನಲ್ ಈಗ ತಾತ ತಪ್ಪು ಮಾಡಿದ್ರೆ ನೀನು ಉಳ್ಸಕ್ ಆಗಲ್ಲ ಅವರು ಉಳ್ಸಕ್ ಆಗಲ್ಲ ಉಳ್ಸಕ್ ಆಗತ್ತೆ ಉಳ್ಸಕ್ ಆಗಲ್ಲ ಅಂತಲ್ಲ ಇಲ್ಲಿ ಸಮಸ್ಯೆ ಹೇಳ್ತೀನಿ ನನಗ್ ನನ್ ಸಿನಿಮಾ ರಿಲೀಸ್ ಆಗ್ಬೇಕೀಗ ಈ ಸಮಯದಲ್ಲಿ ನಿಮ್ಗೆ ಹೇಳ್ತೀನಿ ಕೇಳಿ ಫಸ್ಟ್ ನೈಟ್ ವಿದ್ಯಾವ ರಿಲೀಸ್ ಗೆ ಅಂತ ಕೂತಿರ್ತೀನಿ ಏನಾಗತ್ತೆ ಗೊತ್ತಾ ಅವ್ರ ಫಸ್ಟ್ ಏನ್ ಗೊತ್ತಾ ಅದ್ ಜಡ್ಜ್ಮೆಂಟ್ ಬರ್ಲಿ ಅಣ್ಣ ನನಗೆ ನನಗೆ ಅಪ್ಪ ಅಂತಂದ್ರೆ ನೆಕ್ಸ್ಟ್ ಟೈಮ್ ಚುಚ್ಕಿಚ್ ಮಾಡ್ತೀಯ ಆಮೇಲೆ ಅವ್ರಿಗೆ ಬೇಕು ಅಂತ ಯಾವ ಪ್ರೋಗ್ರಾಮ್ಗೂ ಬರ್ಲ ಯಾರತ್ರ ಬರಲ್ಲ ಲೈಫಲ್ಲಿ ಯಾರು ಸೇರ್ಸಲ್ಲ ನಾನ್ ಯಾರತ್ರ ಮಾತಾಡಲ್ಲ ಏನಾಗಿದೆ ಗೊತ್ತಾ ನೋಡಿ ನಿಮ್ದು ಬೇರೆ ಹೋರಾಟ ನನ್ ಕತೆ ಬಿಡೋ ನನ್ ಕತೆ ಪ್ರಥಮ ನನ್ನ ಕತೆ ಬಿಟ್ಟು ನಾನು ನಿನ್ ಕತೆ ಮಾತಾಡ್ತಾ ಇದ್ದೀನಿ ನನ್ನ ಕತೆ ಬಗ್ಗೆ ನಾನು ಮಾತಾಡ್ತಾನೆ ಇಲ್ಲ ನಾಳೆ ಕೇಳಿಸ್ಕೊಡಿ ಈಗ ನಾಳೆ ನನ್ನ ನಿಮ್ದು ಕೊಟ್ಟೆ ಅಂತ ಅನ್ಕೊಳಿ ಸ್ಟೇಟ್ಮೆಂಟ್ ಈಗ ಆಗಲ್ಲ ಅಂತಲ್ಲ ಇದು ಹಾ ಅಷ್ಟು ಜನ ಒಳಗೋಯ್ತಾರೆ ಒಂದ್ ಹದಿನೈದು ಜನ ಹುಡುಗರು ಇದ್ರು ಏನೇ ಬರೀ ಡ್ರೈರ್ ಅಥವಾ ಬೇರೆ ಏನೋ ಮೆಟೀರಿಯಲ್ ಮಾಡ್ಕೊಂಡಿದ್ರ ಮೆಟೀರಿಯಲ್ ನನಗೆ ಅಟ್ ಲೀಸ್ಟ್ ಹೌಸ್ಕೊಂಡಿದ್ರು ಅದೇನು ಗೊತ್ತಾಗಿಲ್ಲ ನಂಗೆ ಆಮೇಲೆ ಇದ್ರ ಸುಮ್ನೆ ಇದೆ ಹಂಗೇ ನಡ್ಕೊಂಡ್ ಬಂದಿದ್ರಾ ಇಲ್ಲ ದೂರದಲ್ಲಿ ನಿಲ್ಸ್ಕೊಂಡು ಒಂದೊಂದ್ ತರ ಕಾರ್ಡ್ ಒಳಗೆ ಪಾರ್ಟಿ ತರ ದೇವಸ್ಥಾನ ಇದೆ ಅಲ್ಲ ಕರೆಕ್ಟ್ ದೇ ಅಲ್ಲೆಹಿಕಲ್ ಅಲ್ವಾ ಸ್ಕಾರ್ಪಿಯಾಗ್ ಇರ್ಬಿ ಆತರ ವೆಹಿಕಲ್ ಬಂದಿದ್ರಾ ನನಗೆ ಗೊತ್ತಿಲ್ಲ ಅಣ್ಣ ನಾ ಅವೆಲ್ಲ ನೋಡಕ್ಕೊಳ್ಳಿ ಬುಲೆಟ್ ಮಗನ್ ಎಲ್ಲ ಗೊತ್ತಲ್ವಾ ಬುಲೆಟ್ ಮಗನ್ ಎಲ್ಲ ಗೊತ್ತು ಆದ್ರೆ ಈಗ ಏನು ಕೇಳಿಸ್ಕೊಳ್ಳಿ ಯಾಕೆ ಅಂತ ಹೇಳ್ತೀನಿ ನನ್ ಮಾತು ಸುಮ್ನೆ ರೀ ದಯವಿಟ್ಟು ಕೇಳಿಸ್ಕೊಳಿ ಈಗಿನ್ ಎರಡ್ ದಿನಕ್ಕೆ ಎರಡು ದಿನಕ್ಕೆ ಇದಾಗುತ್ತೆ ಯಾವುದು ಅವ್ರ ಎಸ್ಪಿ ಸತತ ಫಾಲೋ ಅಪ್ ಮಾಡ್ತಾನೆ ಇದ್ದಾರೆ ನೀವು ನಾನು ಯೋಚನೆ ಮಾಡದೆ ಬೇಕಾಗಿಲ್ಲ ಇದು ಇನ್ಸ್ಪೆಕ್ಟರ್ ಬಂದು ಪ್ರಥಮ ನೀವು ಸ್ಟೇಟ್ಮೆಂಟ್ ಕೊಟ್ಟು ಹೋಗ್ಬೇಕು ಬಾಂಡ್ ನಮಗೆ ಆಲ್ರೆಡಿ ಮಾಹಿತಿ ಬಂದಿದೆ ಇಲ್ಲ ಈಗ ಏನೋ ಅಲ್ಲ ಪ್ರಥಮ್ ನಾವ್ ಏನ್ಕತ್ತು ಕನ್ಸರ್ಂಡು ಅವನು ಡ್ರ್ಯಾಗರು ಈ ವೆಪನ್ಸ್ ಯೂಸ್ ಮಾಡಿಲ್ಲ ಅಂದಿದ್ರೆ ನಾವ್ ಏನೋ ತಲೆ ಕೆಡ್ಸ್ಕೊಂತಾರಲ್ಲ ಏನೋ ಅಂತ ಒಂದ್ ಎರಡು ಎರಡು ಹೊಡ್ದೋ ಪಡ್ದೋ ಏನೋ ಬಿಡು ಅಂತ ಅನ್ಕೋಬೋದಾಯ್ತು ಬಟ್ ಈ ನೆಟ್ ಕಮ್ ಟು ವೆಪನ್ ಆಗಿಕ್ ಬಿಡಲ್ಲ ನಿನ್ಗ ಏನ್ ಮಾಡಿಲ್ಲ ಮಾಡೋಕೆಲ್ಲ ನಾನ್ ಬಿಡು ಅಣ್ಣ ಕ್ರೀಮ್ ಮಾಡ್ರಿ ಅಂತ ನಾನು ನಿನ್ ಗೊತ್ತಾ ತಿರ್ಗಿ ಹೊಡದ್ ಬಿಡೋನು ನನ್ ಒಂಥರಾ ತಿಕ್ಕಿಲ್ಲ ನಮ್ಮ ಯಾರು ಮುಟ್ಟಕ್ಕೆಲ್ಲ ಬಿಡಲ್ಲ ಅಣ್ಣ ನಾನು ನಿಮ್ಗ್ ಬೈಲೇನು ಬೈ ಬೈಲ ಬೈಕ್ ಕೊಡಿ ಫೇಸ್ಬುಕ್ ಕಾಮೆಂಟ್ ಹಾಕ್ಕೊಳ್ಳಿ ಬೈಕ್ ಇದ್ದಲ್ ಮುಟ್ಟಕ್ಕೆಲ್ಲ ನನ್ಗೆ

ಫ್ಯಾನ್ಸೊ ಸೊ ಒಂದ್ ವರ್ಷ ನಡೀತಾನೆ ಇದ್ದಿದ್ ಹೋರಾಟ ಇದು ಇವ್ರಿಗೆ ಅದೇನು ಅಂತ ಹೇಳಿದ್ರೆ ಅವ್ರು ದೇವರು ಮುಂದ್ ಸಲ ಮಾಡಿದ್ರೆ ನಿನ್ ತಲೆ ದೇಹದಲ್ಲಿ ಇರಲ್ಲ ಇದು ಫಿಕ್ಸ್ ಬರ್ದಿತ್ತು ಅಂದಾಗ ಹಂಗ ಹೇಳಿದ್ನಾ ಹಲೋ ಹಲೋ ಇದು ನನ್ನ ರಕ್ಷಕ ಅಲ್ಲ ಆ ಅಲ್ಲ ಅವ್ರ ರಕ್ಷಕ್ ಇದ್ನಾ ಇದ್ನ ಹೇಳ್ದಾಗ ರಕ್ಷಾ ಬುಲೆಟ್ ಇದ್ನ ಇದ್ನ ಹೇಳುವಾಗ ಮೂರು ಮೂರು ಮೂರೂವರ್ಡಿ ದೂರದಲ್ಲಿ ಇಟ್ಟ್ಯಾಕ್ ಕೇಳ್ ಕೇಳಿಸಿತ್ತದಲ್ಲ ಅವ್ನಿಗೆ ಆಹೇಲ ನಿಮ್ ಕಾಲಕ್ ಬೀಳ್ತೀನಿ ದಯವಿಟ್ಟು ಈ ವಿಷಯ ಬೇಡ ಯಾಕೆಂದ್ರೆ ನಾಳಿದ್ದು ನಾನೇ ಲೀಗಲ್ ಆಗಿ ಇವ್ರನ್ನ ಕಮಿಷನರ್ನ ಮತ್ತೋಟರ್ ಭೇಟಿ ಮಾಡ್ತಾ ತಪ್ಪಿದೆ ಈಗ ದಯವಿಟ್ಟು ಈ ವಿಷಯ ನಿಮ್ಮ ಕೈ ಮುಗಿತೀನಿ ಅಲ್ಲಲ್ಲ ಯಾಕೆ ಅಂತ ಹೇಳ್ತೀನಿ ಒಂದ್ ನಿಮಿಷ ನೀವೆಲ್ಲೂ ಲೈವೂ ಮಾಡಬೇಡಿ ನಿಮ್ ಕೈ ಮುಗಿತೀನಿ ನೋಡಿ ನಾನು ನಿಮ್ಗೆ ಏನೂ ಕೇಳಿಲ್ಲ ಯಾವತ್ತು ನಿಮ್ಮ ಹತ್ರ ಹೋಗ್ತೀವಿ ತೊಂದರೆ ತೊಂದ್ರೆ ಮಾಡ್ಬೇಕು ಅನ್ನೋ ನನಗೇನು ಉದ್ದೇಶ ಇದೆ ತೊಂದರೆ ಆಗಿದೆ ಅಂತ ಫೋನ್ ಮಾಡಿದ್ದೀನಿ

ಮತ್ತೆ ಒಂದು ಒಂದು ವರ್ಷ ಆದ್ರೂ ಚಾರ್ಜ್ ಶೀಟ್ ಹಾಕಿಲ್ಲ ಅಂತಂದ್ರೆ ಒಂದು ವರ್ಷ ಚಾರ್ಜ್ ಶೀಟ್ ಹಾಕಿಲ್ಲ ಅಂತಂದ್ರೆ ಮತ್ತೆ ಮೂರು ತಿಂಗಳ ಆದ್ಮೇಲೆ ಡಮ್ಮಿ ಹಂಗೆ ಮುಗಿದೈತ್ ಕೆಲಸ ಅಂತ ಈಗ ರಿಪೀಟೆಡ್ ನಿನ್ಗೆ ಡ್ರಾಗರ್ ಇಟ್ಟವ್ರೆ ಅಲ್ಲ ನಾಳೆ ನಾಳಿದ್ದ ಯಾವಾಗಲಾರು ಅನ್ನೋದು ಹದಿನೈದು ಸಾವಿರ ಬಿಟ್ಟು ನೀನ್ ಎಲ್ಲ ಸಿಕ್ಕೋದು ಮನೆಗೆ ಹುಡ್ಕೊಂಬಂದು ಚಾಕಿ ಹಾಕ್ರೆ ಏನಪ್ಪಾ ಮಾಡ್ತೀಯಾ ಇಲ್ಲಿ ಮನೆಗೆಲ್ಲ ಬರಕಲ್ಲ ಬಿಡಿ ಮನೆಗೆಲ್ಲ ಬರಕಲ್ಲ ನನ್ನ ಆಫೀಸ್ ಸರಿ ಆಯ್ತು ಆಯ್ತು ಏನೋ ಏನೋ ಮಾಡ್ಕೋ ಬಟ್ ಒಂದಂತೂ ನಿಜ ವಿ ಆರ್ ಯುವರ್ ವೆಲ್ ವಿಶರ್ಸ್ ವಿ ಆರ್ ಯುವರ್ ವೆಲ್ ವಿಶರ್ಸ್ ವಿ ಆರ್ ಕನ್ಸರ್ನ್ ಅಬೌಟ್ ಯು ಅಲ್ಲ ಎರಡು ಎರಡು ವಿಷಯ ಹೇಳ್ತೀನಿ ಕೇಳಿ ಇಲ್ಲಿ ರಕ್ಷಕ್ ಫೋನ್ ಮಾಡ್ಕೊಡೋ ಕೇಳ್ಕೊಂಡ ಅದೆಲ್ಲ ಬಿಟ್ಟಾಕಿ ಈಗ ನಾನೇನ್ ಹೇಳಕೊಳ್ತಿದ್ದೀನಿ ಏನ್ ಕೇಳ್ಕೊಂಡ ರಕ್ಷಾ ಬುಲೆಟ್ ಅಣ್ಣ ನೀವೇನು ಮಾತಾಡ್ಬೇಡಿ ಅಣ್ಣ ಇದು ಹೇಳಿದ್ರೆ ನಾನು ಏನು ಮಾತಾಡೋ ಹೇಳು ಏನ್ ಹೇಳಿದ್ರೆ ಹೇಳು ಅಟ್ ಅಲ್ಲ ಅವನು ಹೇಳಿದ್ದು ಹಾ ಅವನು ಹೇಳಿದ್ದು ಅಣ್ಣ ಪ್ರಥಮ ಅಣ್ಣ ನೀವೇನು ಮಾತಾಡ್ಬೇಡಿ ಈ ವಿಷಯ ಇಲ್ಲಿಗೆ ಬಿಟ್ಬಿಡಿ ಬಟ್ ಅಟ್ ಅಟ್ಲೀಸ್ಟ್ ಸ್ಟೇಟ್ಮೆಂಟ್ ಕೊಟ್ರೆ ಡೆಫಿನೆಟ್ಲಿ ನನ್ನ ಕರೀತಾರೆ ನಾನು ಆನ್ಸರ್ ಹೌದು ಇಲ್ಲ ಹೇಳ್ಲಿಬೇಕೆ ನನ್ ಕರಿಯರ್ಗೆ ಎಫೆಕ್ಟ್ ಆಗುತ್ತೆ ಮಾತಂದ್ರೆ ನೋಡಪ್ಪ ನಾನು ಹೇಳಲಿ ಬಿಡ್ಲಿ ಅವ್ರು ನೋಟ್ ಮಾಡ್ಕೊಂಡವ್ರೆ ಏನ್ ಮಾಡಿದೀನಿ ದಯವಿಟ್ಟು ಇನ್ ಮೂರ್ ದಿನ ಆದ್ಮೇಲೆ ಎನ್ಕ್ವೈರಿ ಶುರು ಮಾಡಿ ಅಂತ ಹೇಳಿದೀನಿ ಅವರು ಡೆಫಿನೆಟ್ಲಿ ಆ ಏರಿಯಾ ಸ್ಥಳಮಾರ್ ಮಾಡಿದಾಗ ಸಿ ಡಿರ್ ತಗ್ಸಿ ತಗ್ಸ್ತಾರೆ ಇಲ್ಲಿ ಯಾವ ಬದ್ನೇಕಾಯಿ ಅಂತ ಪ್ರಥಮ ಹೇಳಿದ್ರೆಸಕ್ ಆಗಲ್ಲ ಯಾರು ಹೇಳಿದ್ರು ನಿಲ್ಸಕ್ ಆಗಲ್ಲ ಮೀಡಿಯಾಗ ಹೋಗೋದನ್ನ ತಡೆದಿಟ್ಟಿದ್ದೀನಿ ಯಾಕೆಂದ್ರೆ ನೂರು ಜನ ಫೋನ್ ಮಾಡ್ತಾರ ನಿಜನ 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 ಅಂತ ನಾನು ಇಲ್ಲ ಇಲ್ಲ ಅಂತ ಇಟ್ಟಿದ್ದೀನಿ ಯಾಕೆಂದ್ರೆ ಎಷ್ಟು ಅಂತ ಹೇಳಿ ಯಾಕಂದ್ರೆ ಇವ್ರಿಗೆ ಇಲ್ಲಿ ಮಾಹಿತಿ ಹೋಗೈತೆ ಅಲ್ಲಿ ಎಸ್ ಪಿ ಎಲ್ಲ ಹೋಗಿ ಚೆಕ್ ಮಾಡ್ಕೊಂಡ್ ಬಂದ್ ಲ್ಯಾಂಡ್ ಅಲ್ಲ ಅವ್ರಿಗೆಲ್ಲ ಇಂಟೆಲಿಜೆನ್ಸ್ ರಿಪೋರ್ಟ್ ಇದೆ ಸಾಕ್ಷಿಗಳನ್ನ ವಿಚಾರಣೆ ಮಾಡಿದ್ದಾರೆ ಎಲ್ಲರೂ ಹೇಳಿದ್ದಾರೆ ಎಸ್ ಆಗಿದೆ ಇನ್ಸಿಡೆಂಟ್ ಅಂತ ನಾನು ಅದಕ್ಕೇನೆ ಅದಕ್ಕೇ ನಾನು ಇನ್ಸ್ ಇನ್ಸ್ಪೆಕ್ಟ್ರಿಗೆ ಕೇಳಿದೆ ಸರ್ ಅವ್ರು ಕಂಪ್ಲೇಂಟ್ ಕೊಟ್ಟಿಲ್ಲ ನಾನು ಏನು ಮಾಡೋಕ್ಕಾಗತ್ತೆ ಆಮೇಲೆ ಇನ್ಸ್ಪೆಕ್ಟರ್ ಇನ್ನೊಂದು ಕಳವಳ ಏನು ಅಂತಂದ್ರೆ ಏನೋ ಆಳ ಹೋಗ್ಲಿ ದಮ್ಕಿ ಹಿಮ್ಕಿ ಹಾಕಿದ್ರೆ ಬಿಡಿ ಹೋಗ್ಲಿ ಏನೋ ಅದು ಕರ ಬುದ್ಧಿ ಹೇಳ್ಬೋದಾಗಿತ್ತು ವೆಪನ್ಗಳಿಟ್ಟದಲ್ಲ ಸೊ ನಾಳೆ ದಿವಸ ಏನಾದ್ರು ಕಡಿಮೆ ಮಾಡಿ ಒಂದು ನಿಮಿಷ ಹೇಳ್ತೀನಿ ಕೇಳಿ ನನ್ ಎರಡು ಪ್ರಶ್ನೆ ಉತ್ತರ ಕೊಡಿ ಆಮೇಲೆ ನಿಮ್ಗೆ ಏನ್ ಬೇಕು ಡಿಸೈಡ್ ಮಾಡಿ ನಾನು ಎರಡು ಪ್ರಶ್ನೆ ಉತ್ತರ ಕೊಡಿ ಈಗ ನಾಳಿದ್ದು ಒಂದೇ ಹೇಳ್ತೀನಿ ಕೇಳಿ ಇನ್ನೊಂದು ಈ ಎರಡು ಈ ವಾರದಲ್ಲಿ ಇದು ಬಂದ್ಬಿಡುತ್ತಂತೆ ಅವ್ರ ಇವತ್ ಪೋಸ್ಟ್ ಪೋನ್ ಆಯ್ತಲ್ಲ ಯಾವ್ದೋ ಜಡ್ಜ್ಮೆಂಟ್ ನಾನು ಇವತ್ ಬರುತ್ತೆ ಅನ್ಕೊಂಡೆ ಬಂದ್ಮೇಲೆ ನನ್ನ ತಲೇಲಿ ಇದ್ದಿದ್ದೆ ಏನ್ ಗೊತ್ತಾ ಯಾ ಯಾ ಯ ಯಾರ್ ಜಡ್ಜ್ಮೆಂಟ್ ದರ್ಶನ್ ಜಜ್ಮೆಂಟ್ ವೇಯ್ಟ್ ಮಾಡ್ತಾ ಇದ್ಯಾ ಹೌದು ನಿಮ್ಗೆ ಏನ್ ಸಂಬಂಧ ಅಂತ ದಯವಿಟ್ಟು ಪ್ರಾಣ ನಂಗೆ ಆ ಮನುಷ್ಯನ್ ಮೇಲೆ ದರ್ಶನ್ ಅವ್ರ ಮೇಲೆ ಯಾವತ್ತೂ ಬೇಸರ ಇಲ್ಲ ದ್ವೇಷ ಇಲ್ಲ ಕೋಪ ಇಲ್ಲ ಅದೇನಂತಾರ ಗೊತ್ತಾ ಈಗ ಅಟ್ಲೀಸ್ಟ್ ಬೇಲ್ ಕ್ಯಾನ್ಸಲ್ ಆಯ್ತು ಅಂದ್ರೆ ಪ್ರಥಮಗೆ ವೆಪನ್ಸ್ ಎಲ್ಲ ಇಟ್ಟಿದ್ದಕ್ಕೆ ಪ್ರಥಮ್ ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಕ್ಯಾನ್ಸಲ್ ಆಯ್ತು ಅಂತ ಜನ ಪ್ರಾಣ ನನ್ ಮುಖ್ಯ ಅಲ್ವಣ್ಣ ಎಲ್ಲದಕ್ಕೂ ಎಲ್ಲವೂ ದಾಖಲೆ ಇದೆ ಎಲ್ಲರೂ ವೆಪನ್ಸ್ ಎಲ್ಲ ಎತ್ಕೊಂಡ್ ಬಂದಿದೆ ಇಂತಹ ನೈಜ ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮ್ಗೆ ಸಿಗ್ಬೇಕು ಅಂದ್ರೆ ಇಂಡಿಯಾ ಫಸ್ಟ್ ಟಿವಿ ಸಬ್ಸ್ಕ್ರೈಬ್ ಮಾಡಿ ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ ಇಂಡಿಯಾ ಫಸ್ಟ್ ನಿರ್ಭೀತಿಯಿಂದ ನಿಮಗಾಗಿ